ಎಲ್ಲ ಸೆಗ್ಮೆಂಟು ಒಂಥರ ಸಖತ್ತಾಗಿದೆ.
ಜಾಲಿಯಾಗಿರುತ್ತೆ.
ಆಮೇಲೆ ಜನಗಳು ಈ ಥರದ್ದನ್ನೇ ಇಷ್ಟಪಡ್ತಾರೆ.
ಹೌದು ನೋಡಿ, ಆಕ್ಚುಲಿ ಮಲೆನಾಡು ನಿಮ್ಮ ಮನೆ ಸಂಬಂಧನೇ ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಇನ್ಫಾರ್ಮೇಶನ್ ಗೊತ್ತಾಯ್ತು.
ಕರೆಕ್ಟ್.
ಅಮ್ಮ, ಅಜ್ಜಿ ಇವೆಲ್ಲ ಹೇಳಿದಾಗ ಆ ಖುಷಿ ಅನ್ಸುತ್ತೆ.
ಅಮ್ಮ,
ಅಮ್ಮ ಮಲೆನಾಡು ಕಡೆ, ಶಿವಮೊಗ್ಗ ಕಡೆ.
ಹಾ, ಶಿವಮೊಗ್ಗ, ಕಾರವಾರ ಡಿಸ್ಟ್ರಿಕ್ಟ್.
ಕರೆಕ್ಟ್. ಕಾರವಾರ.
ಹಾ, ಆಲ್ಮೋಸ್ಟ್ ಶಿವಮೊಗ್ಗ ಪಕ್ಕಾನೆ. ಜೋಗ್ ಫಾಲ್ಸ್ ಇದೆಯಲ್ಲ?
ಹೌದು.
ಜೋಗ್ ಫಾಲ್ಸ್ ಇಂದ 26 ಕಿಲೋಮೀಟರ್ ಸಿದ್ದಾಪುರ ಅಂತ.
ಓಕೆ ಓಕೆ ಓಕೆ.
ಅಲ್ಲಿ ನೀವು ಊಟ ತಿನ್ಬೇಕು.
ಹಾಂ ಹಾಂ ಹಾಂ.
ಓ ಇಲ್ಲ ಇಲ್ಲ, ನೋ ನೋ ನವೀನ ಅಂದರೆ ಓ ಅನ್ಬೇಕು.
ಓ ನವೀನ.
ಓ.
ಕೇಳಮ್ಮ, ಕೇಳು ಮಗನೇ, ಕೇಳು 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 ಮಗನೇ.
ಅಣ್ಣ, ನನಗೂ ಅಪ್ಪು ಸರ್ ಅಂದ್ರೆ ತುಂಬಾ ಇಷ್ಟ. ಅಪ್ಪು ಸರ್ ಅಲ್ಲಿ ನಿಮಗೆ ಇಷ್ಟ ಆಗೋದೇನು?
ಎಲ್ಲ ಇಷ್ಟ. ಚಿಕ್ಕಪ್ಪ ಅಲ್ಲಿ ಯಾರು ಇಷ್ಟ ಇಲ್ಲ ಅಂತ ಇಲ್ಲ, ಎಲ್ಲ ಪ್ರತಿಯೊಂದು ನನಗಿಷ್ಟ. ಹುಟ್ಟಾಗಿಂದ ಅವ್ರ ಜೊತೆನೆ ಒಂದೇ ಮನೆಯಲ್ಲೇ ಇದ್ದಿದ್ದಲ್ಲ, ಸೊ ಅವ್ರು ನನಗೆ ತುಂಬ ಕ್ಲೋಸ್. ಆಮೇಲೆ ನನಗೆ ಅವ್ರದ್ದು ಎಲ್ಲ ಇಷ್ಟ.
ಪರ್ಟಿಕ್ಯುಲರ್ ಆಗಿ
ನಿಂಗೇನು ಇಷ್ಟ?
ನಿಂಗೇನು ಇಷ್ಟ ಅದೇ?
ನನಗೆ ಅವ್ರ ಆ್ಯಟಿಟ್ಯೂಡು, ಅವ್ರು ಡ್ಯಾನ್ಸ್ ಮಾಡೋ ಸ್ಟೈಲ್ ಮತ್ತು ವಾಯ್ಸ್ ಇಷ್ಟ.
ವಾಯ್ಸ್.
ಅವ್ರದ್ದೊಂದು ಹಾಡು ಹೇಳು.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಮಿನುಗುತ್ತಾರೆ ಅಂದ ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಅದಕ್ಕೆ ಅದಿಷ್ಟ.
Thank you. ಸಖತ್ ಹಾಡುಗುರು ಅದು. ಹೌದು,
ಮಂಜು ಮೇಲೆ ಇಲ್ಲಿ ಮಳೆ ಬಂದ್ರೆ ಫುಲ್ ನೀರು ಹರಿಯುತ್ತೆ ಅಲ್ಲಿ.
ಸಿಕ್ಕಾಪಟ್ಟೆ ನೀರು ಹೋಗುತ್ತೆ.
ಮೋಸ್ಟ್ಲಿ ಜೀಪ್ ಬರೋ ಹೊತ್ತಿಗೆ ನಾವೇ ಹೋಗ್ಬಿಡ್ತೀವೇನೋ.
ಇಲ್ಲೆಲ್ಲ ಗಾಡಿ ಬರಕ್ಕೆ ಆಗಲ್ಲ.
Four wheel drive, four wheel jeep ಎಲ್ಲ ಹೋಗುತ್ತೆ.
ಹಾ, ಮಳೆ ಇದ್ರ
ಮಳೆ ಇದ್ರೂ ಹೋಗೋದು ಅಂದ್ರೆ ದೊಡ್ಡ ದೊಡ್ಡ ಕಲ್ಲೆಲ್ಲ ಇದ್ರೆ
ನಿಧಾನ ನಿಧಾನ.
ಇಲ್ಲಿ ಮಣ್ಣು ಹಾಕ್ತಾ ಇರ್ಬೇಕಾ?
ಹಾಕ್ದಿದ್ರು ನಿಲ್ಲಲ್ಲ ಸರ್.
ನಿಲ್ಲ.
ಮಳೆ ಒಂದ್ ಮಳೆ ಎಲ್ಲ ಕೊಚ್ಚೋಗುತ್ತೆ.
ಓ, ಮಳೆಗಾಲ.
ಇಲ್ಲ, ಇದು ಮಾಮೂಲಿ ರೋಡೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.